ಶ್ರೀನಿವಾಸಪುರ ತಾಲೂಕಿನ ಮಹಾಜನತೆ ಈ ದಿನ ಭಾರತ ದೇಶದಾದ್ಯಂತ ನಡೀತಾ ಇರ್ತಕ್ಕಂಥ ತಿರಂಗ ಯಾತ್ರೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಅವರ ಶಿಕ್ಷಕರು, ಪೋಷಕರು ಎಲ್ಲರೂ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ಈ ಒಂದು ಶ್ರೀನಿವಾಸಪುರ ತಾಲೂಕಿನ ಆ, ನಮ್ಮ ಮ್, ಆ, ಶ್ರೀನಿವಾಸಪುರ ತಾಲೂಕಿನ ಮಹಾಜನತೆಯ ಧನ್ಯವಾದಗಳು. ಇದನ್ನ ನಡೆದಂತಹ ನಮ್ಮ ಭಾರತ ದೇಶದ ಸೈನ್ಯ ಪರವಾಗಿ ದುಡಿದಂಥ ಸೈನಿಕರ ಪರವಾಗಿ ಈ ಒಂದು ತಿರಂಗ ಯಾತ್ರೆಯನ್ನು ಶ್ರೀನಿವಾಸಪುರದಲ್ಲಿ ಭಾರಿ ವಿಜೃಂಭಣೆಯನ್ನು ಹಮ್ಮಿಕೊಂಡಿದ್ವು. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಎಲ್ಲರೂ ಭಾರಿ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ನಿರೂಪಿಸಿಕೊಟ್ರು. ಈ ದಿನ ನಡೆದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನಮ್ಮ ವೈಯಕ್ತಿಕ ಧನ್ಯವಾದಗಳನ್ನು ನಮ್ಮ ಎಲ್ಲ ಶ್ರೀನಿವಾಸಪುರದ ಜನತೆಯ ಮುಖಾಂತರ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಎಲ್ಲ ಶಾಲೆ ಕಾಲೇಜಿನ ಪ್ರಿನ್ಸಿಪಾಲ್ರು, ಶಿಕ್ಷಕರು, ಅದೇ ರೀತಿಯಾಗಿ ಶ್ರೀನಿವಾಸಪುರದ ಜನತೆ ಭಾಗವಹಿಸಿದರು. ಅವ್ರಿಗೆಲ್ಲರಿಗೂ ನಮ್ಮ ನಮ್ಮ ಒಂದು ಈ ಒಂದು ಶ್ರೀನಿವಾಸಪುರ ನಾಗರಿಕ ಹಿತರಕ್ಷಣಾ ವೇದಿಕೆಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ತನು ಮನ ಧನವನ್ನ ಅರ್ಪಿಸಿ ನಮ್ಮೊಂದಿಗೆ ಭಾಗವಹಿಸಿದಂತ ಎಲ್ಲ ಜನತೆಗೂ ನಮ್ಮ ವ- ಪಕ್ಷದ ಪರವಾಗಿ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ಸೈನಿಕರಿಗೂ ಒಳ್ಳೇದಾಗ್ಲಿ, ನರೇಂದ್ರ ಮೋದಿಜಿಯವರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಈ ಸವಿಯಾಗಿ ನಿಮ್ಮೆಲ್ಲರಿಗೂ ನಮ್ಮ ವೈಯಕ್ತಿಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.